Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮ್ಗೆ ಭಾಳ ಇಂಪಾರ್ಟೆಂಟ್ ಒಂದು ವಿಡಿಯೋ ತಂದೇನ್ರಿ. ಏನಂದ್ರೆ ಈಗ ನಿಮ್ಗೆ ಕಟಿಂಗ್ ಸ್ಟಿಚಿಂಗ್ ಹೇಳ್ಕೊಟ್ಟೇನ್ರಿ. ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡತ್ತೇನಂದ್ರಿ, ಇದು ಒಂದು ಆರಿ ವರ್ಕ್ ಬ್ಲೌಸ್ ರೆಡಿ ಮಾಡೇನ್ರಿ. ಆರಿ ವರ್ಕ್ ಇದನ್ನು ನಾನು 3 ದಿನ ತೊಗೊಂಡೇನು ನೋಡ್ರಿ. ಈ ಬ್ಲೌಸ್ ವರ್ಕ್ ಮಾಡೋಕೆ ಭಾಳ ಕೈ ಹಿಡಿತ್ರಿ. ಅದಾದಮೇಲೆ ಇದು ಜರ್ದೋಸಿ ವರ್ಕ್ ಐತ್ರಿ, ಭಾಳ ಚಂದ ಆಗೈತ್ರಿ ವರ್ಕ್, ಲೋಟಸ್ ಡಿಸೈನ್ ರೀ ಇದು. ಇದನ್ನ ನಾನು 3 ದಿನ ಇದು ವರ್ಕ್ ಮಾಡ್ಕೊತಾನ ಒಂದು 4-5 ಬ್ಲೌಸ್ ಹೊಲ್ದೇನ್ರಿ. ಲೈನಿಂಗ್ ಬ್ಲೌಸ್ನು ಹೊಲದೆ ರೀ ಬೇರೆ ಕಸ್ಟಮರುದು. ಆಮೇಲೆ ಈ ಬ್ಲೌಸು ರೆಡಿ ಆಗಕ್ಕೆ ಭಾಳ ಟೈಮ್ ಹಿಡಿತ್ರಿ, 3 ದಿನ ಟೈಮ್ ತೊಗೊಂತ ನೋಡ್ರಿ ಜರ್ದೋಸಿ ವರ್ಕ್ ಇರೋ ಸಲುವಾಗಿ. ಇದನ್ನ ಇವಾಗ ನಾನು ನಿಮ್ಗೆ ಈ ಥರ ಆರಿ ವರ್ಕ್ ಬ್ಲೌಸ್ ಇದ್ದಾಗ ಕಟ್ಟಿಂಗ್ ಹೆಂಗೆ ಮಾಡೋದು ಅನ್ನೋದನ್ನು ನಾ ಇವತ್ತು ನಿಮ್ಗೆ ಹೇಳ್ಕೊಡಕ್ಕೆ ಬಂದೇನ್ರಿ. ನೋಡ್ರಿ, ಈಗ ನಾನು ಇವತ್ತು ನಿಮ್ಗೆ ಆರಿ ವರ್ಕ್ ಬ್ಲೌಸಿಂದ ಒಂದು ಕಟ್ಟಿಂಗ್ನ ತೋರಿಸ್ತೇನೆ ರೀ. ಹೆಂಗೆ ನಾವು ಕಟ್ ಮಾಡೋದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ತೋರಿಸ್ತೇನೆ ರೀ. ಈಗ ನೋಡ್ರಿ, ನಾನು ಒಂದು ಕ್ಲಾತ್ ಹಾಕೊಂಡೇನ್ರಿ, ಅದನ್ನು ಡಬಲ್ ಫೋಲ್ಡ್ ಹಾಕೊಂಡೇನ್ರಿ. ಕೆಳಗಡೆ ಒಂದು ಗೆರಿ ಹಾಕೊಂಡೆ ರೀ. ಯಾವಾಗಲೂ ನಾ ಈ ಥರ ಒಂದು ಗೆರಿ ಹಾಕೊಂಡಿರ್ತೇನೆ ರೀ, ಅಂದ್ರೆ ಅರ್ಬಿ ಅದ್ವಾ ತದ್ವಾ ಆಗಿರ್ಬಾರ್ದಂತ ಒಂದು ಗೆರಿ ಹಾಕೊಂಡಿರ್ತೇನೆ. ಈಗ ನೋಡ್ರಿ, ಫುಲ್ ಲೆಂತ್ ನಾನು 14.5 ಇಟ್ಕೊಂಡೇನಿ ರೀ. ಯಾಕಂದ್ರೆ ಅವ್ರದ್ದು ಫುಲ್ ಲೆಂತ್ ರೆಡಿ 14 ಐತ್ರಿ, ನಾನು 14.5 ಇಟ್ಕೊಂಡೆ ರೀ. ಈಗ ನೋಡ್ರಿ, ಕೆಳಗಡೆ 1 ಇಂಚಿಗೆ ಒಂದು ಮಾರ್ಕ್ ಹಾಕೊಂಡೆ ರೀ. ಕೆಳಗಡೆ ಅದನ್ನು ಡೌನಿಂಗ್ ತೊಗೊಂಡೆ. ಈಗ ನೋಡ್ರಿ, ನಾನು ನಿಮ್ಗೆ ಏನು ಹೇಳತ್ತೀನಂದ್ರೆ ಇದು ಪೂರ್ತಿ ಕಟ್ಟಿಂಗ್ ಫುಲ್ ಚೇಂಜ್ ಐತ್ರಿ. ಈ ಕಟ್ಟಿಂಗ್ನ ಯಾರು ಹೇಳ್ಕೊಟ್ಟಿಲ್ರಿ, ನಾನು ನಿಮಗೆ ಹೇಳ್ಕೊಡತ್ತೀನಿ ರೀ. ಭಾಳ ಯೂಸ್ಫುಲ್ ಕಟ್ಟಿಂಗ್ ಐತ್ರಿ ಇದು, ಡಿಫ್ರೆಂಟ್ ಐತ್ರಿ ಈ ಕಟ್ಟಿಂಗ. ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ತೈತ್ರಿ. ಈಗ ನೋಡ್ರಿ, ಇದು ನೆಕ್ ಬಿಡ್ತಿ ಎಷ್ಟೈತೆ ಅಂತ ನೋಡಿದೆ, ಆರಿ ವರ್ಕಿಂದು 5 ಐತ್ರಿ. 5ರ ಅರ್ಧ 2.5. ಅದಕ್ಕೆ ನಾವೇನು ಮಾಡ್ಬೇಕ್ರಿ, ಇದ್ರದ್ದು ನೆಕ್ ಬಿಡ್ತು 5.5 ಇಟ್ಟು ಶೋಲ್ಡ್ರು 3 ಇಡ್ಬೇಕ್ರಿ. ಅಂದ್ರೆ ಕಂಪ್ಲೀಟಾಗಿ 5.5 ಇಂಚಿಂದ ನಾನು ಶೋಲ್ಡ್ರ್ ಇಟ್ಟೆ ನೋಡ್ರಿ ಫುಲ್. ಈಗ ನೋಡ್ರಿ, ನಾನು ಆರ್ಮ್ ಹೋಲ್ ಡೌನಿಂಗು 5.5 ಇಂಚಿಗೆ ಮಾರ್ಕ್ ಹಾಕ್ತೇನೆ ರೀ. ಆರ್ಮ್ ಹೋಲ್ ಡೌನ್ ಏನು ಮಾಡ್ತೇನೆ ಅಂದ್ರೆ ಅದನ್ನು 5.5 ಇಂಚಿಗೆ ಮಾರ್ಕ್ ಹಾಕಿದ್ದೇನೆ. ಅದಾದಮೇಲೆ ಇಲ್ಲಿ ನಾವು 5.5 ಇಂಚಿಗೆ ಟಿಕ್ ಹಾಕ್ಕೊಳ್ಳೋದ್ರಿ. ಅದು ಇವ್ರದ್ದು ಒಂದು ಫಿಟ್ಟಿಂಗ್ ಏನೈತಲ್ರಿ 9 ಐತ್ರಿ. ಅಂದ್ರೆ ಅವ್ರದ್ದು 36 ಸೈಜಿಂದು ಬ್ಲೌಸ್ ರೀ ಇದು. ಅದ್ರ 4ನೇ ಭಾಗ 9, 2 ಇಂಚು ಮಾರ್ಜಿನಿಗೆ ಬಿಟ್ಟೆ ರೀ. ಇಲ್ಲಿನೂ ಹಂಗೆ ಮಾಡಿದ್ರಿ, ಇಲ್ಲಿ 9, 2 ಇಂಚು ಮಾರ್ಜಿನಿಗೆ ಬಿಟ್ಟೆ ರೀ. ಆಮೇಲೆ ಇಲ್ಲಿ ಉಕ್ಸಿನ ಮನಿ ಮಾಡೋಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟೇನ್ರಿ. ಇದು ನೋಡ್ರಿ, ಕಂಪ್ಲೀಟಾಗಿ ಇದು ಬ್ಯಾಕ್ ಪಾರ್ಟ್ ಅಲ್ಲ, ಫ್ರಂಟ್ ಪಾರ್ಟ್ ನಾನು ಮೊದಲು ನಿಮಗೆ ಮಾಡಿ ತೋರ್ಸಾತಿದ್ದು. ಬ್ಯಾಕ್ ಪಾರ್ಟ್ ಅಲ್ವೇ ಅಲ್ಲ. ಫಸ್ಟ್ ಯಾವಾಗಲೂ ನಾವು ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೋತಿರ್ತೇವೆ, ಬಟ್ ಈ ಒಂದು ಕಟ್ಟಿಂಗ್ ಚೇಂಜ್ ಐತಂತ ನಿಮಗೆ ಹೇಳಿದ್ನಲ್ರಿ. ಹಾಗಾಗಿ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ನೀವು ಈ ವಿಡಿಯೋನ ನೋಡ್ಕೊತ ಬರ್ರಿ, ಅಂದ್ರೆ ನಿಮ್ಗೆ ಈ ಕಟ್ಟಿಂಗ್ ಒಂದು ಸ್ವಲ್ಪ ತಿಳಿತೈತ್ರಿ. ಈಗ ನೋಡ್ರಿ, ನಾನು ಫುಲ್ ಲೆಂತ್ 14.5 ತೊಗೊಂಡು 1 ಇಂಚು ಕೆಳಗಡೆ ಡೌನ್ ಮಾಡಿಕೊಂಡು ಫ್ರಂಟ್ ಕಟ್ಟಿಂಗ್ನ ನಾನು ಮಾರ್ಕಿಂಗ್ ಹಾಕೊಳತ್ತೀನಿ ರೀ. ಈಗ ನೋಡ್ರಿ, ನೆಕ್ ವಿಡ್ತು 2.5 ಇಂಚ್ ತೊಗೊಂಡೆ ರೀ. ಇಲ್ಲಿ 2.5 2.75 ಇಂಚ್ ತೊಗೊಂಡು ನಾನು 6.5 ಇಂಚಿಂದು ಫ್ರಂಟ್ ನೆಕ್ನ ನಾನು ಡೌನಿಂಗ್ ಮಾಡ್ಕೊಂಡೇನಿ ರೀ. ಫ್ರಂಟ್ ನೆಕ್ ಏನೈತಲ್ರಿ, 6.5 ಇಂಚಿಂದು ನೆಕ್ನ ನಾನು ಡ್ರಾ ಮಾಡ್ಕೊಳತ್ತೀನಿ ನೋಡ್ರಿ. ಹಂಗೆ ಡ್ರಾ ಮಾಡತ್ತಿದ್ದೆ, ಬಟ್ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನೀಗ ಕರ್ವ್ ಸ್ಕೇಲ್ ಯೂಸ್ ಮಾಡೇನಿ ರೀ. ಕರ್ವ್ ಸ್ಕೇಲ್ ಯೂಸ್ ಮಾಡಿದ್ರೆ ಭಾಳ ಈಸಿ ರೀ, ಬಟ್ ನನಗೆ ರೂಢ ಐತಲ್ರಿ, ಹಂಗೆ ಡ್ರಾ ಮಾಡ್ಕೊಂಡಿರ್ತೇನೆ ರೀ. ನೀವು ಏನಿದ್ರಿ ಅಲ್ರಿ ಬಿಗಿನರ್ಸು, ಕರ್ವ್ ಸ್ಕೇಲ್ ಯೂಸ್ ಮಾಡಿರಿ, ಭಾಳ ಯೂಸ್ಫುಲ್ ಆಗ್ತೈತಿ. ಈಗ ನೋಡ್ರಿ, ಬಗಲ್ ಶೇಪ್ ನಾನು ತಕ್ಕೊಳ್ಳೋದು ಮಾರ್ಕ್ ಹಾಕೊಳತ್ತೇನೆ ರೀ. ಫ್ರಂಟ್ ಪಾರ್ಟಿಂದು 1 ಇಂಚಿಗೆ ಮಾರ್ಕ್ ಹಾಕೊಂಡು ಆಮೇಲೆ ಒಳಗಡೆ ಅರ್ಧ ಇಂಚಿಗೆ ಮಾರ್ಕ್ ಹಾಕೊಂಡು ಈಗ ಬಗಲ್ ಶೇಪಿಂದು ಮಾರ್ಕ್ ಹಾಕೋತೀನಿ ರೀ. ನೋಡ್ರಿ ಇಲ್ಲಿ ಹೆಂಗೆ ನಾ ಕರ್ವ್ ಸ್ಕೇಲ್ ಯೂಸ್ ಮಾಡಿಕೊಂಡು ಭಾಳ ಈಸಿಯಾಗಿ ಮಾರ್ಕ್ ಹೆಂಗೆ ಹಾಕ್ಕೊಳತ್ತೇನಂತ ನೋಡ್ರಿ. ನೀವು ಒಂದು ಕರ್ವ್ ಸ್ಕೇಲ್ ಯೂಸ್ ಮಾಡಿದ್ರೆ ಈ ತೊಂದ್ರೆನ ಇರೋದಿಲ್ಲ ರೀ, ನೀವು ಮಾರ್ಕ್ ಹಾಕೊಳ್ಳೋ ಒಂದು ತೊಂದರೆ ಇರೋದಿಲ್ಲ. ಕರ್ವ್ ಸ್ಕೇಲ್ಲೇ ಆರಾಮಾಗಿ ನೀವು ಮಾರ್ಕ್ ಹಾಕೋಬೋದು. ನೋಡ್ರಿ ಈಗ ಕಂಪ್ಲೀಟಾಗಿ ನಾನು ಫ್ರಂಟ್ ಪಾರ್ಟ್ ರೆಡಿ ಮಾಡತ್ತೀನಿ. ಇದೇನೈತಲ್ಲ ಈ ಕಟ್ಟಿಂಗ್ನ ನಾನು ಆರಿ ವರ್ಕ್ ಬ್ಲೌಸ್ ಒಳಗಿಟ್ಟು ಸ್ಟಿಚ್ ಮಾಡ್ತೀನಿ. ಆ ಆರಿ ವರ್ಕ್ ಬ್ಲೌಸು ಭಾಳ ಮಸ್ತ್ ಇತ್ತು. ಈಗ ನೋಡ್ರಿ ಮೇಲ್ಗಡೆ ಅರ್ಧ ಇಂಚಿಗೆ ನಾನು ಒಂದು ಮಾರ್ಕ್ ಹಾಕಿಬಿಟ್ಟು ಬಗಲ್ ಶೇಪು ಅದು ಎಷ್ಟು ಬಂದೈತಿ ಸ್ಟಿಚಿಂಗ್ ಮಾಡೋದ್ರಾಗ ಅಂಥೇಳಿ ನೋಡಾತೇನೆ ರೀ. ನಮಗೆ ಕಂಪ್ಲೀಟಾಗಿ 16 ಇಂಚಿಂದು ನಮ್ಗೆ ಆರ್ಮ್ ಹೋಲ್ಡ್ ರೌಂಡ್ ಬೇಕ್ರಿ. ಇದು 8.5 ಐತೆ, 16 ಅರ್ಧ ಅಂದ್ರೆ 8 ಬರ್ತೈತ್ರಿ. ಇದು 8.5 ಐತಿ. ಅರ್ಧ ಇಂಚ್ ಏನೈತಲ್ರಿ ನಾವು ಇಲ್ಲಿ ಟಕ್ಸ್ ಹಿಡಿತೇವಲ್ರಿ, ಟಕ್ಸಿಗೆ ಹೋಗ್ತೈತ್ರಿ. ಈಗ ನೋಡ್ರಿ ಕೆಳಗಡೆ ನಾನು 3 ಇಂಚಿಗೊಂದು ಟಿಕ್ಕು, ಮೇಲ್ಗಡೆ 1.5 ಇಂಚಿಗೊಂದು ಟಿಕ್ ಹಾಕಿ ನಾವು ಫ್ರಂಟ್ ಪಾರ್ಟಿಂದು ನಾವು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋ ಅಲ್ಲಿ ನಾವು ಒಂದು ಶೇಪ್ ಹಾಕ್ಬೇಕ್ರಿ. ಇದು ಫ್ರಂಟ್ ಪಾರ್ಟು ಕಂಪ್ಲೀಟಾಗಿ ರೆಡಿ ಆಗ್ತೈತ್ರಿ. ನೋಡಿ ಇಲ್ಲಿ ಈ ಥರ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋಲ್ಲೇ ಶೇಪ್ ಹಾಕಿದೆ ನೋಡ್ರಿ. ಈಗ ನೋಡ್ರಿ ನಮ್ದು ಒಂದು ಇದು ಫ್ರಂಟ್ ಪಾರ್ಟ್ ರೆಡಿ ಆತ್ರಿ. ಈಗ ಇದೇ ಫ್ರಂಟ್ ಪಾರ್ಟ್ ಯೂಸ್ ಮಾಡಿಕೊಂಡು ನಾವು ಬ್ಯಾಕ್ ಪಾರ್ಟ್ ಹೆಂಗೆ ಕಟ್ ಮಾಡೋದಂತ ನಿಮಗೆ ತೋರಿಸ್ತೇನೆ ರೀ. ನೋಡ್ರಿ ಇದು ಫುಲ್ ಚೇಂಜ್ ಐತಲ್ರಿ. ಫಸ್ಟ್ ನಾವು ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಂಡ್ವಿ, ಅದಾದಮೇಲೆ ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋದು. ಮೊದಲೆಲ್ಲ ನಾವು ಹಿಂಗೆ ರೀ ಡಿಫ್ರೆಂಟ್ ಡಿಫ್ರೆಂಟ್ ಕಟ್ಟಿಂಗ್ ಅದಾವ್ರಿ. ಇದು ಒಂಥರ ಕಟ್ಟಿಂಗ್ ರೀ. ಕಟ್ಟಿಂಗ್ ಒಳಗೆ ಭಾಳ ಟೈಪ್ ಅದಾವ್ರಿ, ಒಬ್ಬೊಬ್ಬರು ಒಂದೊಂದು ಥರ ಕಟ್ಟಿಂಗ್ ಯೂಸ್ ಮಾಡ್ತಾರೆ. ಈಗ ನೋಡ್ರಿ ಫ್ರಂಟ್ ಪಾರ್ಟ್ ನಾ ಕಟ್ಟಿಂಗ್ ಮಾಡಿದ್ರಿ ಭಾಳ ಈಸಿ ಮೆಥಡ್ ಐತ್ರಿ ಈ ಕಟ್ಟಿಂಗ್. ಫ್ರಂಟ್ ಪಾರ್ಟ್ ಇದೇನು ಕಟ್ ಮಾಡಿದ್ನಲ್ರಿ, ಇದನ್ನು ಇನ್ನೊಂದು ನಾನು ಡಬಲ್ ಫೋಲ್ಡ್ ಬಟ್ಟಿ ಮ್ಯಾಗ ಇಟ್ಕೊಂಡ್ಬಿಟ್ಟು ನಿಮ್ಗೆ ಬ್ಯಾಕ್ ಪಾರ್ಟ ರೆಡಿ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ನಂಗೆ ಭಾಳ ಜನ ಕೇಳಾತಿದ್ರಿ ಟಕ್ಸ್ ಪಾಯಿಂಟಿಂದ ಹೇಳ್ಕೊಡ್ರಿ ಅಕ್ಕ ಅಂತ ಹೇಳಿ, ಅದಕ್ಕೆ ನಿಮಗೆ ಹೇಳ್ಕೊಡಕ್ಕೆ ಕುಂತೇನೆ ರೀ. ನೋಡ್ರಿ ಇಲ್ಲಿ 3 ಇಂಚಿಗೆ ಟಿಕ್ ಹಾಕ್ಕೊಂಡು ಇಲ್ಲಿ 1 ಇಂಚು 1 ಇಂಚು ಹಂಗೆ ಮಾರ್ಕ್ ಹಾಕ್ಕೊಂಡು 1 ಇಂಚಿಂದು ಮೇನ್ ಟಕ್ಸ್ ಫಸ್ಟ್ ಟಕ್ಸ್ ಏನೈತಲ್ರಿ ನಮ್ಗೆ 1 ಇಂಚಿನ ಟಕ್ಸ್ ರೆಡಿ ನಾನು ಮಾರ್ಕ್ ಹಾಕ್ಕೊಂಡೆ ರೀ. ಈಗ ನೋಡ್ರಿ ಇಲ್ಲಿ ಉಕ್ಸ್ ಉಕ್ಸಿನ ಮನೆ ಹಾಕೋ ಅಲ್ಲಿ ಕರೆಕ್ಟ್ ಅರ್ಧಕ್ಕೊಂದು ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಈ ಟಕ್ಸ್ ಪಾಯಿಂಟಿಂದ 2 ಇಂಚಿಗೆ ಮತ್ತೆ ಮಾರ್ಕ್ ಹಾಕ್ಕೊಂಡೆ ರೀ. ಇಲ್ಲಿಂತ್ರ ಇದಕ್ಕೆ ನಾವು ಜಾಯಿಂಟ್ ಮಾಡ್ಬೇಕು ರೀ. ಎರಡನೇ ಟಕ್ಸು ನಮ್ಮದು ರೆಡಿ ಆತ್ರಿ. ಈಗ ಮತ್ತೆ 2 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿ ನಾವು ಮೇಲ್ಗಡೆ 1.5 ಇಂಚಿಗೆ ಟಿಕ್ ಹಾಕ್ಕೊಂಡು ಇಲ್ಲಿ ಮೂರನೇ ಟಕ್ಸು ನಾನು ಮಾರ್ಕ್ ಹಾಕಾಕುಂತೇನೆ ನೋಡ್ರಿ. ಇದಾದಮೇಲೆ ಮೂರನೇ ಟಕ್ಸಿಂತ್ರ ಮತ್ತೆ 2 ಇಂಚಿಗೆ ಟಿಕ್ ಹಾಕ್ಕೊಂಡು ಮೇಲ್ಗಡೆ ನಮ್ಮ ಆರ್ಮ್ ಹೋಲ್ ಶೇಪ್ ಹಾಕಿದ್ರ ಕಡೆ ನಾವು ಮಾರ್ಕ್ ಹಾಕೊಳ್ಳೋದ್ರಿ. ನಾಲ್ಕನೇ ಟಕ್ಸು ರೆಡಿ ಆಯ್ತು ರೀ. ಈ ಥರ ನಾವು 4 ಟಕ್ಸ್ನ ನೀವು ರೆಡಿ ಮಾಡಿಕೊಂಡು ರೆಡಿ ಇಟ್ಕೊಂಡು ಬಿಡ್ಬೇಕ್ರಿ. ಹೊಲೆಯುವಾಗ ಈಸಿ ಆಗ್ತೈತ್ರಿ. ಇದ್ರ ಮ್ಯಾಗ ನಾವು ಇನ್ನೊಂದು ಪಾರ್ಟ್ ಹಾಕ್ಕೊಂಡು ಏನು ಮಾಡಿದೆ ರೀ, ನಾನು ಟ್ಯಾಪ್ ಮಾಡಿದೆ ರೀ. ಅಂದ್ರೆ ಆ ಒಂದು ಟಕ್ಸ್ ಅದಕ್ಕೆ ಕರೆಕ್ಟಾಗಿ ಮೂಡಲಿ, ಒಂದ ಸಮ ಟಕ್ಸ್ಗಳು ಬರಲಿ. ಒಂದ ಸಮ ಟಕ್ಸ್ ಬಂದ್ರೆ ಬ್ಲೌಸು ಚಂದ ಕಾಣಿಸ್ತೈತ್ರಿ. ಫ್ರಂಟ್ ಪಾರ್ಟ್ ಯದ್ವಾ ತದ್ವಾ ಬಂದ್ರೆ ಚಲೋ ಕಾಣಂಗಿಲ್ಲ ರೀ. ಇದನ್ನ ಇನ್ನೊಮ್ಮೆ ರಿಪೀಟ್ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತ್ರಿ. ಈಗ ನೋಡ್ರಿ ನಾನು ಫ್ರಂಟ್ ಪಾರ್ಟ್ನ ಇಟ್ಕೊಂಡ್ಬಿಟ್ಟು ಇನ್ನೊಂದು ಡಬಲ್ ಫೋಲ್ಡ್ ಬಟ್ಟಿ ಮ್ಯಾಗ ಫೋಲ್ಡೆಡ್ ನಮ್ಮ ಸೈಡ್ ಇರ್ಬೇಕ್ರಿ. ಇಟ್ಕೊಂಡು ಏನು ಮಾಡ್ಬೇಕ್ರಿ, ಆ್ಯಸ್ it is ಇದು ಹೆಂಗೈತೆ ಹಂಗೆ ಬಗಲ್ ಶೇಪ್ ಕಡೆ ಎಲ್ಲ ಟಿಕ್ ಹಾಕ್ಕೊಂಡು ಬಗಲ್ ಶೇಪ್ ಕಡೆ ನಾವು ಶೇಪ್ ಹಾಕೊಳ್ಳೋ ಮುಂದೆ ಒಂದು ಕೇರ್ಫುಲ್ ಮಾಡ್ಬೇಕ್ರಿ. ಏನಂದ್ರೆ ಅರ್ಧ ಇಂಚು ಒಳಗೆ ಮಾಡಿ ನಾವು ಮಾರ್ಕ್ ಹಾಕೋಬೇಕ್ರಿ. ಯಾಕಂದ್ರೆ ನಮ್ದು ಇದು ಬ್ಯಾಕ್ ಸೈಡಿಂದಲ್ರಿ, ಜಸ್ಟ್ ಒಂದು ಕಾಲು ಇಂಚ್ ಅರ್ಧ ಇಂಚ್ ಅಷ್ಟೇ ಡಿಫ್ರೆನ್ಸ್ ಇರ್ಬೇಕ್ರಿ. ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟಿಗೆ ಭಾಳ ಡಿಫ್ರೆನ್ಸ್ ಮಾಡಬಾರ್ದು. ಆಮೇಲೆ ನೆಕ್ ಬಿಡ್ತಿದ್ದು ಮಾರ್ಕ್ ಹಾಕ್ಕೊಂಡಿರಿ. ಕೆಳಗಡೆ ನೋಡಿರಿ, ಫ್ರಂಟ್ ಪಾರ್ಟಿಂತ್ರ ನಾವು ಕೆಳಗಡೆ 1.5 ಇಂಚಿಗೆ ಒಂದು ಟಿಕ್ ಹಾಕ್ಕೊಂಡು ಬ್ಯಾಕ್ ಪಾರ್ಟಿಂದ ನಾವು ಒಂದು ಲೆಂತ್ ತೊಗೋಬೇಕ್ರಿ. ಫ್ರಂಟ್ ಪಾರ್ಟಕ್ಕಿಂತ ನಾವು 1.5 ಇಂಚಿಗೆ ಟಿಕ್ ಹಾಕೊಂಡ್ರೆ ಬ್ಯಾಕ್ ಪಾರ್ಟ್ ನಮ್ದು ಕರೆಕ್ಟ್ ಬರ್ತೈತ್ರಿ. ಇವಾಗ ನಾವು ಅಲ್ಲಿ ಫ್ರಂಟ್ ಪಾರ್ಟಿಂದ 1 ಇಂಚ್ ಕೆಳಗಡೆ ಮಾಡಿ ಫುಲ್ ಲೆಂತಿಗೆ 1 ಇಂಚ್ ಕೆಳಗಡೆ ಮಾಡಿ ಫ್ರಂಟ್ ಪಾರ್ಟ್ ನಾವು ಕಟ್ ಮಾಡ್ಕೊಂಡ್ವಿ. ಇಲ್ಲಿ ನಾವು ಬ್ಯಾಕ್ ಪಾರ್ಟ್ ಮ್ಯಾಗ ಇಟ್ಟಾಗ 1.5 ಇಂಚ್ ನಾವು ಎಕ್ಸ್ಟ್ರಾ ತೊಗೊಂಡು ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಬೇಕ್ರಿ. ಈಗ ನೋಡ್ರಿ, ನೆಕ್ ವಿಡ್ತು 2.5 ಐತ್ರಿ. ಇಲ್ಲಿಂತ್ರ ನಾವು ನೆಕ್ ವಿಡ್ತು ನಾವು ಹಾಕೊಂಡ್ಮೇಲೆ ಶೇಪ್ ತಕ್ಕೊಳಂಗಿಲ್ಲ ರೀ ನೆಕ್ ಶೇಪ್. ಯಾಕಂದ್ರೆ ಇದು ಆರಿ ವರ್ಕ್ ಬ್ಲೌಸ್ ಐತಲ್ರಿ, ಆರಿ ವರ್ಕ್ ಒಳಗೆ ನಾವು ಹೆಂಗೆ ಶೇಪ್ ಕೊಟ್ಟು ನಾವು ಬ್ಲೌಸ್ ವರ್ಕ್ ಮಾಡೇವಲ್ಲ ಹಾಗೆ ನಾವು ಅದನ್ನು ಶೇಪ್ ತಕ್ಕೊಳ್ಳೋದು. ಅದು ಹೆಂಗೆ ಕಂಪ್ಲೀಟಾಗಿ ನಾವು ವರ್ಕ್ ಮಾಡೋದು, ಹೆಂಗೆ ನಾವು ನೆಕ್ನ ಹೊಳ್ಳಿಸ್ಕೊಳ್ಳೋದು ಅಂತೇಳಿ ನೆಕ್ಸ್ಟ್ ನಾನು ನಿಮ್ಗೆ ಈ ಒಂದು ಬ್ಲೌಸ್ ಕಟ್ಟಿಂಗ್ದು ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ. ಅದನ್ನು ತಪ್ಪದ ನೋಡ್ರಿ, ಭಾಳ ಎಕ್ಸ್ಪ್ಲೇನ್ ಮಾಡಿ ಹೇಳೇನಿ, ಭಾಳ ಚಲೋ ಐತ್ರಿ ಆ ಸ್ಟಿಚಿಂಗ್ ಒಂದು ವಿಡಿಯೋ. ಈಗ ನೋಡ್ರಿ, ಈ ಬ್ಲೌಸು ಆರಿ ವರ್ಕ್ ಬ್ಲೌಸ್ ಏನೈತಲ್ಲ, ಇದ್ರದ್ದು ಸಾರಿ ಬಂದ್ಬಿಟ್ಟು ಆಮೇಲೆ ಇವರು ಇದು ಒಂದ ಬ್ಲೌಸ್ ಕೊಟ್ಟಿಲ್ರಿ ನನಗೆ, ಇದು ಮದ್ವೆ ಬ್ಲೌಸಸ್ ಅಂತ್ರಿ ಇವು. ಭಾಳ ಬ್ಲೌಸಸ್ ಅದಾವ ಅವರು. ಒಂದು 50-60 ಸಾವಿರ ರೂಪಾಯಿದ್ದು ಸಾರಿ ಬ್ಲೌಸಸ್ಗಳನ್ನ ನನಗೆ ಕೊಟ್ಟಾರ. ಭಾಳ ನನ್ನ ಮ್ಯಾಗ ನಂಬಿಕೆ ಇಟ್ಟು ಕೊಟ್ಟಾರ, ಅಕ್ಕ ನೀವು ವರ್ಕ್ ಮಾಡಿಕೊಡ್ರಿ ಅಂತ ಹೇಳಿ. ಆಮೇಲೆ ಇದಕ್ಕಿಂತ ಮುಂಚೆನೂ ಒಂದು ವರ್ಕ್ ಮಾಡೀನಿ, ಬಟ್ ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ, ಭಾಳ ಬ್ಯುಸಿ ಇದ್ದೆ ರೀ. ಈ ಕಡೆ ಲೈನಿಂಗ್ ಬ್ಲೌಸ್ ಹೊಲಿಯುವಾಗ ಅದನ್ನು ಮಾಡಬೇಕು, ಆರಿ ವರ್ಕ್ ಮಾಡಬೇಕು ಎಲ್ಲ ಅನ್ನೋತ್ಲೆ ನಂಗೆ ಅದನ್ನು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಫೋಟೋ ತಕ್ಕೊಂಡೇನ್ರಿ, ಅದನ್ನು ನಾನು ನಿಮ್ಗೆ ಇದ್ರೊಳಗೆ ಶೇರ್ ಮಾಡ್ಕೋತೇನಿ. ಭಾಳ ಮಸ್ತ್ ಆಗೈತಿ, ಜುಮ್ಕಾ ಡಿಸೈನ್ ಮಾಡೀನಿ. ಈಗ ನೋಡ್ರಿ, ನಾನು ಕ್ರಾಸ್ ಪಟ್ಟಿದ್ದು ನಾನು ಮಾರ್ಕಿಂಗ್ ಮಾಡಿ ತೋರ್ಸಾತೇನೆ ರೀ. 4 ಇಂಚು ಮತ್ತು ಕೆಳಗಡೆ 3 ಇಂಚಿಂದು ಮಾರ್ಕ್ ಮಾಡಿ ಕ್ರಾಸ್ ಪಟ್ಟಿ ಸಿಂಪ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಳೋದ್ರಿ. ಇದನ್ನು ಕ್ರಾಸ್ ಪಟ್ಟಿ ನಾವು ಲೈನಿಂಗ್ದು 4 ಪಾರ್ಟ್ ತೊಗೋಬೇಕ್ರಿ, ಮೇನ್ ಫ್ಯಾಬ್ರಿಕ್ದು 1 ಪಾರ್ಟ್ ತೊಗೋಬೇಕು ನೋಡ್ರಿ ಕ್ರಾಸ್ ಪಟ್ಟಿದು. ಆಮೇಲೆ ಅವರು ನನಗೆ ನಂಬಿಕೆ ಮ್ಯಾಗ ಒಂದು 4-5 ಬ್ಲೌಸಸ್ನ ಆರಿ ವರ್ಕ್ ಮಾಡಿ, ಅವು ಬ್ರೈಡಲ್ ಆರಿ ವರ್ಕ್ ಬ್ಲೌಸ್ನ ರೆಡಿ ಮಾಡಿಕೊಡ್ರಿ ಆದಷ್ಟು ಲಘು ಲಘು, ಯಾಕಂದ್ರೆ ನಿಮ್ಗೆ ಮದ್ವೆ ಸೀಸನ್ ಬಂದ್ರೆ ಅಂದ್ರೆ ಭಾಳ ಭಾಳ ಬ್ಲೌಸಸ್ ಬರ್ತಾವ, ನೀವು ಈಗ ನನಗೆ ಲಘುನ ರೆಡಿ ಮಾಡಿಕೊಡ್ರಿ ಅಂತ ಹೇಳಿ ಕೊಟ್ಟ ಬಿಟ್ಟಿದ್ರಿ. ಈ ವರ್ಷದ ನನಗೆ ಆರಿ ವರ್ಕಿಂದು ಬ್ಲೌಸಸ್ದು ಒಂದೇ ಆರ್ಡ್ರ್ ಅದ ನೋಡ್ರಿ. ಆರಿ ವರ್ಕ್ ಬ್ಲೌಸ್, ಲೈನಿಂಗ್ ಬ್ಲೌಸ್ ಅಂತೂ ಕಾಮನ್ ಆಗಿ ಇದ್ದ ಬಿಡ್ತಾವ್ರಿ. ಈಗ ನೋಡ್ರಿ, ನಾನು ನಿಮಗೆ ಸ್ಲೀವ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ ಬರ್ರಿ. ಈಗ ನೋಡ್ರಿ, ನಾನು ಇದನ್ನ ಡಬಲ್ ಫೋಲ್ಡು ಮತ್ತು 4 ಫೋಲ್ಡು ಹೊಳ್ಳಿಸ್ಕೊಂಡ್ರಿ. ಫೋಲ್ಡೆಡ್ ಸೈಡು ನಮ್ಮ ಸೈಡ್ ಇಟ್ಕೋಬೇಕ್ರಿ. ಕೆಳಗಡೆ ಒಂದು ಕರೆಕ್ಟಾಗಿ ಒಂದು ಗೆರೆ ಹಾಕೋತೇನೆ ರೀ. ಯಾಕಂದ್ರೆ ನಮ್ದು ಏನು ಬ್ಲೌಸ್ದು ಪಾರ್ಟ್ ಬ್ಲೌಸಸ್ದು ಬಟ್ಟೆ ಇರ್ತೈತಲ್ರಿ, ಅದ್ವಾ ತದ್ವಾ ಆಗಿರ್ಬಾರ್ದು, ಒಂದ ಸಮ ಬರಲಿ ಅಂತ ಮಾರ್ಕ್ ಹಾಕೊಂಡೆ ರೀ. ಈಗ ನೋಡ್ರಿ, ನಾನು 11 ಇಂಚಿಗೆ ಟಿಕ್ ಹಾಕೊಳತ್ತೇನೆ ರೀ. ಯಾಕಂದ್ರೆ ಮ್ಯಾಗ ಅರ್ಧ ಇಂಚ್ ಮಾರ್ಜಿನಿಗೆ, ಕೆಳಗಡೆ ಅರ್ಧ ಇಂಚ್ ಮಾರ್ಜಿನ್ಗೆ ಹೋಗ್ತೈತ್ರಿ. ಆಮೇಲೆ ನಾನು ಅದು ಶೇಪ್ ತಗೊಳಕ 3.5 ಇಂಚಿಗೆ ಟಿಕ್ ಹಾಕೊಂಡೆ ರೀ. ನಾರ್ಮಲಿ ನಾವು ಎಲ್ಬೋ ಸ್ಲೀವ್ಸು ಅಂದ್ರೆ 11 ಇಂಚ್ ಅಂದ್ರೆ ಅದ್ರ ಫುಲ್ ಲೆಂತು ರೆಡಿ 10 ಇಂಚ್ ಐತ್ರಿ. 10 ಇಂಚು 9 ಇಂಚ್ ಇದ್ದಾಗ ನಾವು 3.5 ಇಂಚಿಗೆ ಟಿಕ್ ಹಾಕೋತೇವ್ರಿ. ಕೆಳಗಡೆ ನಾನು ಅದ್ರದ್ದು ಸ್ಲೀವ್ಸ್ ರೌಂಡು 5 ಇಂಚಿಗೆ ಟಿಕ್ ಹಾಕೊಂಡು 2 ಇಂಚ್ ಮಾರ್ಜಿನ್ ಬಿಟ್ಟೆ ರೀ. ಆಮೇಲೆ ಇಲ್ಲಿ 3.5 ಇಂಚ್ ಏನು ಇಳಿಸಿದ್ವಲ್ರಿ ಸ್ಲೀವ್ಸ್ದು ಶೇಪ್ ತಕ್ಕೊಳಕ್ಕೆ, ಅದ್ರದ್ದು ನಾವು ಎಷ್ಟು ಇಳಿಸ್ಬೇಕಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಅವ್ರದ್ದು ಒಂದು ಆರ್ಮ್ ಹೋಲ್ ರೌಂಡ್ ಎಷ್ಟೈತ್ರಿ, ಅವ್ರದ್ದು 16 ಇಂಚ್ ಐತಿ. ಈಗ ನಾನು ಇದನ್ನ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟಿಂದ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡೋಲ್ಲಿ ಕರೆಕ್ಟ್ ಆಗೋ ಹಂಗೆ ನಾನು ಸ್ಲೀವ್ಸ್ದು ಇದೊಂದು ಶೇಪ್ ತಕ್ಕೋಬೇಕ್ರಿ. ಅವ್ರದ್ದು 16 ಇಂಚರ ಅರ್ಧ 8 ಐತಿ ಅಂದ್ರೆ ನಾನು ಇಲ್ಲಿ 7 ಇಟ್ಟು 2 ಇಂಚು ಮಾರ್ಜಿನಿಗೆ ಬಿಟ್ರಿ. 7 ಇಂಚಿಗೆ ನಾ ಇಲ್ಲಿ ಇಟ್ಟೆ ಅಂದ್ರೆ ಕರೆಕ್ಟ್ ನಮ್ಮದು ಸ್ಲೀವ್ಸ್ದು ಶೇಪ್ ಆರ್ಮ್ ಹೋಲ್ ರೌಂಡ್ದು 16 ಇಂಚಿಗೆ ಕರೆಕ್ಟ್ ಬರ್ತೈತ್ರಿ. ಈಗ ನೋಡಿರಿ, ನಾನು ಶೇಪ್ ಹಾಕ್ಕೊಂಡು 2 ಇಂಚ್ ಮಾರ್ಜಿನಿಗೆ ಬಿಟ್ಟೆ ರೀ. ಬಿಟ್ಬಿಟ್ಟು ಇದನ್ನು ಸ್ಲೀವ್ಸ್ದು ಶೇಪ್ ತಕ್ಕೊಳತ್ತೇನೆ ರೀ. ಮೇಲ್ಗಡೆ 1.5 ಇಂಚಿಗೆ ಟಿಕ್ ಹಾಕ್ಕೊಂಡು ಈಗ ನಾನು ಸ್ಲೀವ್ಸ್ದು ಬ್ಯಾಕ್ ಪಾರ್ಟಿಂದ ಶೇಪ್ ತಕ್ಕೊಳತ್ತೇನೆ ನೋಡ್ರಿ. ಇಲ್ಲಿ ಬ್ಯಾಕ್ ಪಾರ್ಟಿನ ಶೇಪು ಈ ಥರ ನೀಟಾಗಿ ತಕ್ಕೋಬೇಕ್ರಿ, ಇದ ಮೇನು. ಇದಾದಮೇಲೆ ನಾನು ಅದ್ರೊಳಗೆ ಫ್ರಂಟ್ ಪಾರ್ಟಿನ ಶೇಪು ನಿಮ್ಗೆ ತೆಗೆದು ತೋರಿಸ್ತೇನೆ ರೀ. ಇದೇನು ಶೇಪ್ ಹಾಕಿದ್ವಲ್ರಿ, ಈ ಶೇಪ್ ಏನೈತಲ್ರಿ ನಮಗೆ ಕರೆಕ್ಟ್ ಅರ್ಧ 16 ಇಂಚಿನ ಅರ್ಧ 8 ಕರೆಕ್ಟ್ ಬರ್ಬೇಕ್ರಿ. ಈಗ ನೋಡ್ರಿ ಅಳತಿ ಮಾಡಿ ನೋಡಾತೀನಿ, 8 ಕರೆಕ್ಟ್ ಬಂದ್ರೆ ನೋಡ್ರಿ ಅಲ್ಲಿ 8 ಕರೆಕ್ಟ್ ಬಂದೈತಿ. ಇದು ಪರ್ಫೆಕ್ಟ್ ನಮ್ಮದು ಸ್ಲೀವ್ಸ್ ಕಟ್ಟಿಂಗ್ ನೋಡ್ರಿ. ಅಂದ್ರೆ 8 ನಮಗೆ ಕರೆಕ್ಟ್ ಬರ್ಬೇಕಂದ್ರೆ ಇಲ್ಲಿ ನಾವು 7 ಇಡಬೇಕ್ರಿ. 7 ಇಟ್ಟರೆ 8 ಬರ್ತೈತ್ರಿ. ನಮಗೆ 9 ಬೇಕಾತಂದ್ರೆ 18 ಇಂಚಿದ್ದ ಅರ್ಧ 9 ಬೇಕಾದ್ರೆ 8 ಇಡ್ಬೇಕ್ರಿ. ಈಗ ನೋಡ್ರಿ ಫ್ರಂಟ್ ಪಾರ್ಟಿಂದ ನೋಡ್ರಿ ನಾನು ಶೇಪ್ ಸ್ವಲ್ಪ ಸ್ವಲ್ಪ 1/4 ಇಂಚಷ್ಟು ಟಿಕ್ ಮಾಡಿ ಫ್ರಂಟ್ ಪಾರ್ಟಿನ ಶೇಪ್ ತಗೊಂಡ್ರಿ. ಭಾಳ ಡಿಫ್ರೆನ್ಸ್ ಕೊಡಬಾರ್ದ್ರಿ, ನಾವು ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ಶೇಪ್ ತಕ್ಕೋಬೇಕ್ರಿ. ಈಗ ನೋಡ್ರಿ ಈ ಎಲ್ಲ ಕಟ್ಟಿಂಗ್ನ ನಾ ಈ ಥರ ಆರಿ ವರ್ಕ್ ಒಳಗೆ ನಿಮಗೆ ಕಟ್ ಮಾಡಿ ತೋರ್ಸಾತೇನ್ರಿ. ಇದನ್ನು ನಾನೀಗ ಮೊದಲು ಬ್ಯಾಕ್ ಪಾರ್ಟ್ ಇದ್ರೊಳಗೆ ಇಟ್ಕೋತೇನೆ ನೋಡ್ರಿ. ಈಗ ಇಟ್ಕೊಂಡು ನಿಮ್ಗೆ ಹೆಂಗೆ ಕಟ್ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಫಸ್ಟೇ ನಿಮಗೆ ಬ್ಲೌಸ್ ರೆಡಿ ಮಾಡಿದ್ನಲ್ರಿ ಜುಮ್ಕಾ ಡಿಸೈನ, ಅದನ್ನು ನಾನು ನಿಮ್ಗೆ ಇವತ್ತ ತೋರ್ಸಾತೇನೆ ನೋಡ್ರಿ. ಇದ ನಮ್ಮದು ಬ್ಲೌಸ್ ಒಂದು, ಇದ್ರದ್ದು ವಿಡಿಯೋ ಮಾಡೋಕೆ ನನಗೆ ಆಗಲೇ ಇಲ್ಲ, ಭಾಳ ಚಲೋ ಆಗಿತ್ತು ಅದು ಬ್ಲೌಸು. ನಾನೇನು ಅದು ಸ್ಲೀವ್ಸ್ದು ಬಾರ್ಡರ್ಗೆ ಹೈಲೈಟ್ ಮಾಡಿದ್ದೆ ರೀ. ಈಗ ನೋಡ್ರಿ, ಈಗ ನಾನು ಬ್ಯಾಕ್ ಪಾರ್ಟಿಂದು ಇದ್ರ ಮ್ಯಾಗ ಲೈನಿಂಗ್ ಬಟ್ಟೆ ಇಟ್ಬಿಟ್ಟು ಕಟ್ ಮಾಡಿ ತೋರ್ಸಾತೇನೆ ರೀ. ಕಂಪ್ಲೀಟಾಗಿ ಲೈನಿಂಗ್ ಬಟ್ಟೆ ಇಟ್ಟು ನಾವು ಮೇನ್ ಫ್ಯಾಬ್ರಿಕ್ ಮ್ಯಾಗ ಅಂದ್ರೆ ಆರಿ ವರ್ಕಿನ ಫ್ಯಾಬ್ರಿಕ್ ಮ್ಯಾಗ ಸ್ವಲ್ಪ ಕಾಲು ಕಾಲು ಇಂಚು ಅರ್ಧ ಅರ್ಧ ಇಂಚ್ ಬಿಟ್ಟು ಈ ಥರ ನಾವು ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಹೊಲ್ಯಾಕೆ ಭಾಳ ಈಸಿ ಆಗ್ತೈತ್ರಿ. ಹೊಲಿಯೋದು ಹೆಂಗೆ ಆರಿ ವರ್ಕ್ ಬ್ಲೌಸ್ ಹೊಲಿಯುವಾಗ ಭಾಳ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರ್ತೈತಿ. ಅದಕ್ಕೆ ಆರಿ ವರ್ಕ್ ಬ್ಲೌಸ್ ಹೊಲಿಯೋದು ಅಂದ್ಕೊಳ್ಳೇನೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ನೋಡ್ರಿ, ಗೊತ್ತಿರ್ತೈತಲ್ಲ ನಿಮಗೆ, ಹೊಲ್ಸೋರಿಗೆ ಗೊತ್ತಿರ್ತೈತ್ರಿ, ಹಂಗೆ ಹೊಲಿಯೋರ್ಗೆ ಗೊತ್ತಿರ್ತೈತ್ರಿ ಆರಿ ವರ್ಕ್ ಬ್ಲೌಸ್ ಹೊಲಿಯುವಾಗ ಎಷ್ಟೆಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರ್ತೈತಿ ಅಂತ ಹೇಳಂದ. ಅದು ಎಲ್ಲ ನಿಮ್ಗೆ ಸಿಂಪ್ಲಿ ಹೆಂಗೆ ಯೂಸ್ ಮಾಡ್ಕೊಂಡು ಸಿಂಪಲ್ಲಾಗಿ ನಾವು ಆರಾಮಾಗಿ ಬ್ಲೌಸ್ ಹೊಲಿಬೋದ, ಅರ್ಧ ತಾಸ್ದಾಗ ನಾವು ಹೊಲದ ತೆಗಿಬೋದು. ಆರಿ ವರ್ಕ್ ಬ್ಲೌಸ್ ಆಯ್ತು, ಮಷಿನ್ ವರ್ಕ್ ಬ್ಲೌಸ್ ಆಯ್ತು, ಕಂಪ್ಲೀಟಾಗಿ ಎಂಬ್ರಾಯ್ಡಿಂಗ್ ಬ್ಲೌಸಸ್ನ ಆ ರೀತಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ಕೊಡತ್ತೀನಿ. ಯಾರ್ಯಾರೆಲ್ಲ ನೀವು ಆ ವಿಡಿಯೋ ನೋಡಬೇಕು, ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಯೂಸ್ಫುಲ್ ವಿಡಿಯೋಸ ಇರ್ತಾವೆ, ಬಾಜುಕ್ಕೊಂದು ಬೆಲ್ ಐಕಾನ್ ಇರ್ತೈತಿ, ಪ್ರೆಸ್ ಮಾಡಿರಿ. ಹಂಗೆ ಏನಾದರೂ ಡೌಟ್ಸ್ ಇದ್ರೆ ಸಜೆಷನ್ ಕೊಡೋದಿದ್ರೆ ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ವಿಡಿಯೋ ನೀವು ನೋಡಬೇಕಾದ್ರೆ ಫಸ್ಟ್ ಟೈಮ್ ನಾನು ಈ ವಿಡಿಯೋ ನೋಡೋರಿದ್ರಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲೇಬೇಕ್ರಿ. ಆಮೇಲೆ ಮೊದಲಿಂದ ನೋಡ್ಕೊಂಬಂದವ್ರಿಗೆ ಗೊತ್ತಿರ್ತೈತ್ರಿ, ನನ್ನ ಒಂದು ಯೂಸ್ಫುಲ್ ವಿಡಿಯೋಸ ಇರ್ತಾವಂತ ಹೇಳಿ ಅವ್ರಿಗೆ ಗೊತ್ತೇ ಇರ್ತೈತ್ರಿ. ನೋಡ್ರಿ ಇಲ್ಲೇ ಫ್ರಂಟ್ ಪಾರ್ಟಿಂದು ನಾ ತಕ್ಕೊಂಡೆ ರೀ. ಇವಾಗ ಇನ್ನೊಂದು ಪಾರ್ಟ್ ಫ್ರಂಟ್ ಪಾರ್ಟಿಂದ ಕಟ್ ಮಾಡತ್ತೇನೆ ನೋಡ್ರಿ. ಕಂಪ್ಲೀಟಾಗಿ ಈ ಥರ ನಾವು ಬ್ಲೌಸನ್ನ ಕಟ್ ಮಾಡ್ಕೋಬೇಕು. ಮೊದಲು ಲೈನಿಂಗ್ ಪಾರ್ಟನ್ನ ನಾವು ಕರೆಕ್ಟ್ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡಿಬಿಟ್ಟು ನಾವು ಮೇನ್ ಫ್ಯಾಬ್ರಿಕ್ ಮ್ಯಾಗಿಟ್ಟು ಸ್ವಲ್ಪ ಕಾಲು ಕಾಲು ಇಂಚು, ಅರ್ಧ ಅರ್ಧ ಇಂಚ್ ಡಿಫ್ರೆನ್ಸ್ ಮ್ಯಾಗ ಕಟ್ ಮಾಡ್ಕೊಂಡು ತಕ್ಕೊಳ್ಳೋದ್ರಿ. ಅದಾದಮೇಲೆ ಹೊಲೆವಾಗ ತೋರಿಸ್ತೇನೆ ರೀ. ಇನ್ನೂ ಇದ್ರ ಮುಂದಿನ ಇನ್ಫಾರ್ಮೇಷನ್ ಏನೇನು ಬ್ಲೌಸ್ ಪೂರ್ತಿ ಕಂಪ್ಲೀಟಾಗಿ ಸ್ಟಿಚ್ ಆಗಬೇಕು, ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ಇನ್ನೂ ಕೆಲವೊಂದು ಟಿಪ್ಸ್ಗಳದಾವ, ಹೊಲೆವಾಗ ನಿಮ್ಗೆ ಹೇಳ್ತೀನಿ. ಆರಿ ವರ್ಕ್ ಬ್ಲೌಸ್ ಪರ್ಫೆಕ್ಟ್ ಬರ್ಬೇಕಂದ್ರೆ ಹೆಂಗೆ ಮಾಡ್ಬೇಕು ನೋಡ್ರಿ. ಅಲ್ಲಿ ಸ್ಲೀವ್ಸ್ ಡಿಸೈನ್ ಭಾಳ ಚಲೋ ಬಂದೈತ್ರಿ. ನಂಗಂತೂ ಭಾಳ ಇಷ್ಟ ಆತು sleeves design, lotus design. Back side ಒಂದು ಲೋಟಸ್ಸು, ಸ್ಲೀವ್ಸ್ಗೆ ಆ ಕಡೆ ಈ ಕಡೆ ಒಂದೊಂದು ಲೋಟಸ್ಸು. ಸ್ಲೀವ್ಸ್ ಈ ಥರ ಇಟ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕ್ರಿ. ಅವ್ರದ್ದು ಸಾರಿ ಕಲರ್ನು ಇದ ಐತೆ ನೋಡ್ರಿ. ಚಲೋ ಮಸ್ತ್ ಸಾರಿ ಅದಾವ್ರಿ ಅವರು. ಎಲ್ಲ ಸಾರಿನೂ ಒಂದು 5 ಬ್ಲೌಸು ಸಾರೀಸ್ ನಂಗೆ ಕೊಟ್ರಿ ಅವರು. ಸಾರಿ ಕಲರ್ ಸೇಮ್ ಇದೈತಿ. ಅದನ್ನು ಪಿಕೋ ಹಾಕಿಸ್ಕೊಂಡ್ಬಿಟ್ಟು ಇಸ್ಕೊಂಡ್ಬಿಟ್ರು ಅವರು ವಾಪಸ್. ಬ್ಲೌಸ್ ಅಷ್ಟೇ ನನಗೆ ಕೊಟ್ರು. ಸೇಮ್ ಕಲರ್ ಸ್ಯಾರಿ ಇರೋದ್ರಿಂದ ನಾ ಏನು ಮಾಡಿದೆ ರೀ, ಸಾರಿ ಕಲರ್ ಇಲ್ಲ ಇಲ್ಲಲ್ರಿ ಇದು ವರ್ಕ್ ಮಾಡೋಕೆ ಸೇಮ್ ಆ್ಯಸ್ it is ಇದು ಮರೂನ್ ಕಲರ್ ಯೂಸ್ ಮಾಡ್ಬೇಕ್ರಿ. ಬಿಟ್ರೆ ನಾವು ಜರ್ದೋಸಿ ಒಳಗೆ ಈ ಥರ ಬಾರ್ಡರಿಗೆ ಬಂದಂಥ ಕಲರು, ಗೋಲ್ಡನ್ನು ಸಿಲ್ವರು ಮಿಕ್ಸ್ ಇದ್ದಂಥ ಜರ್ದೋಸಿ ಕಲರು, ಆಮೇಲೆ ಮರೂನ್ ಕಲರು ಈ ಥರ ಯೂಸ್ ಮಾಡಿ ಈ ವರ್ಕ್ ಮಾಡೇನ್ರಿ. ಮಸ್ತ್ ಬಂದೈತಿ, ಭಾಳ ಹೈಲೈಟ್ ಕಾಣತೈತಿ. ಅವ್ರು ಏನಂದ್ರಿ, ಅಕ್ಕ ತಳಗಡೆ ಬಾರ್ಡ್ರ್ ಭಾಳ ಚಂದ ಐತಿ, ನನಗೆ ಬಾರ್ಡ್ರ್ ಹಂಗೆ ಇಲ್ರಿ, ಮೇಲ್ಗಡೆ ಡಿಸೈನ್ ಮಾಡಿರಿ ಅಂದ್ರೆ. ಅದಕ್ಕೆ ನಾ ಏನು ಮಾಡಿದ್ರಿ, ಈ ಒಂದು ಡಿಸೈನ್ ಅವ್ರಿಗೆ ಸಜೆಷನ್ ಮಾಡಿದೆ ರೀ. ಈ ಡಿಸೈನ್ ಭಾಳ ಚಂದ ಕಾಣಿಸ್ತೈತಿ, ಈ ಡಿಸೈನ ಮಾಡಿಸ್ಕೊರಿ ಅಂತ ನಾನು ಅವರಿಗೆ ಹೇಳಿದೆ ರೀ. ಈಗ ನೋಡ್ರಿ, ಈಗ ನಾನು ಕ್ರಾಸ್ ಪಟ್ಟಿದನ್ನು ಒಂದು ಪಾರ್ಟ್ ತಕ್ಕೊಳತ್ತೀನಿ ನೋಡ್ರಿ. ಇಲ್ಲೇ ಕ್ರಾಸ್ ಪಟ್ಟಿವು 4 ಪಾರ್ಟ್ ನಾವು ಲೈನಿಂಗದು ತಕ್ಕೊಂಡಿರ್ತೇವೆ ರೀ ಆಲ್ರೆಡಿ. ಈಗ ಮೇನ್ ಫ್ಯಾಬ್ರಿಕ್ದು ಒಂದು ಪಾರ್ಟ್ ತಕ್ಕೊಳ್ಳೋದ್ರಿ. ಇದು ನಿಮ್ಗೆ ಕಂಪ್ಲೀಟಾಗಿ ಸ್ಟಿಚ್ ಮಾಡೋ ಮುಂದೆ ಗೊತ್ತಾಗ್ತೈತೆ ರೀ ನಾ ಹೆಂಗೆಲ್ಲ ಸ್ಟಿಚ್ ಮಾಡ್ತೀನಿ. ಆರಿ ವರ್ಕ್ ಬ್ಲೌಸ್ ಇದ್ದಾಗ ಪಟ ಪಟ ಅಂತ ಹೊಲದ ತೆಗೆದು ಬಿಡ್ಬೇಕ್ರಿ. ವರ್ಕ್ ಮಾಡೋದೊಂದ ಲೇಟ್ ರೀ, ಬ್ಲೌಸ್ ಹೊಲಿಯೋದು ಲೇಟ್ ಮಾಡಬಾರ್ದ್ರಿ. ಅದು ಆರಿ ವರ್ಕ್ ಮಾಡುವಾಗ ಅಷ್ಟೇ ಸ್ವಲ್ಪ ಲೇಟ್ ಆಗ್ತೈತ್ರಿ. ಮಷಿನ್ ವರ್ಕ್ ಅಂದ್ರೂ ಲಘು ಆಗ್ತೈತ್ರಿ. ನಮ್ಮ ಕೆಲಸ ಅನ್ನೋದು ನಾವು ಲಘು ಲಘು ಮುಗಿಸ್ಕೊಳ್ಬೇಕ್ರಿ. ಅಂದ್ರೆ ನಾವು ಕೆಲಸ ಮುಂದಿನ ಕೆಲಸ ಮತ್ತೆ ಸಾಗುತ್ತಾವ್ರಿ. ಈಗ ನೋಡ್ರಿ, ನಾನು ಬ್ಯಾಕ್ ಪಾರ್ಟ್ ನೋಡ್ರಿ ಎಷ್ಟು ಚಂದ ಕಾಣತೈತಿ. ಎಲ್ಲ ಕಂಪ್ಲೀಟಾಗಿ ಈ ಥರ ನಾನು ನಿಮಗೆ ಬ್ಲೌಸ್ನ ಕಟ್ ಮಾಡಿ ತೋರಿಸಿದೆ. ಇನ್ನು ಮುಂದೆ ಇದಕ್ಕಿಂತನೂ ಇದ್ರದ್ದು ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಇದಕ್ಕಿಂತ ಇಂಪಾರ್ಟೆಂಟ್ ಕಟ್ಟಿಂಗ್ ವಿಡಿಯೋಸ್ಗಳು, ಪ್ರಿನ್ಸಸ್ ಕಟ್, ಆಮೇಲೆ ಕಟೋರಿ ಬ್ಲೌಸಸ್ ವಿಡಿಯೋಸ್ಗಳ್ನು ಹಾಕ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕು ಶೇರು ಕಮೆಂಟು ಮಾಡೋದು ಮಾತ್ರ ಮರಿಬೇಡ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.